ಶಾಸ್ತ್ರವಕ್ತಂ ನಿಸಹಸ್ರಜೀವಂ ಶಂಗನೇತ್ರಂ ಕಪಿಲಾಸುಕಾಢ್ಯಂ ವಿಷೇದಂ ಪ್ರಜ್ವಲದಂತ್ರಷ್ಟ್ರಮಂ ತಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ ಕಾರ್ತಿಕೇಶ್ವರಾಯ ನಮಃ. ಇವತ್ತು ಎಲ್ಲ ಗಣ್ಯರು ಬಂದಿದ್ದಾರೆ, ಎಲ್ಲ ಹಾಸ್ಪಿಟ್ಲಿನ ಎಮ್ ಡಿಗಳು, ಹಾಗೆ ನಮ್ಮ ನೆಚ್ಚಿನ ಪ್ರೀತಿಯ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರು ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಗ ಅಂದ್ಕೊಂಡಿದ್ದೀನಿ ರಾಘವೇಂದ್ರ ಅವರು ಇಷ್ಟೊಂದು ದೊಡ್ಡ ಅವಾರ್ಡ್ ಫಂಕ್ಷನನ್ನು ಇಟ್ಕೊಂಡು ಜನಕ್ಕೆ ಮಾರ್ಗದರ್ಶನಕ್ಕಾಗಿ ಜನರ ಜೊತೆಗೆ ಇದುವರೆಗೂ ಕೆಲಸ ಮಾಡಿ ಮಲೆನಾಡಿನಿಂದ ಬಂದು ಇವತ್ತು ಬೆಂಗಳೂರಿನಲ್ಲಿ ಹೆಸರನ್ನು ಪಡೆದು ಇವತ್ತು ಇಷ್ಟು ದೊಡ್ಡ ಫಂಕ್ಷನ್ ಮಾಡಿರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ವಿಷಯ. ಯಾಕೆಂದರೆ ನಮ್ಮ ಮಗ ಈ ಪ್ರಮಾಣದಲ್ಲಿ ಬೆಳೆದಿದೆ, ಈ ಪ್ರಮಾಣದಲ್ಲಿ ಮುಂದೆ ಬೆಳೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ. ಹಾಗೆಯೇ ಸಂಘ ಸಂಸ್ಥೆಯಲ್ಲೂ ಅವರು ಭಾಳಷ್ಟು ಸಂಘ ಸಂಸ್ಥೆಗಳಿದ್ದಾರೆ, ಸಂಘಗಳಲ್ಲೂ ಆ ಸಂಘಗಳನ್ನು ಬೆಳೆಸೋದಕ್ಕೆ ಭಾಳ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗೆಯೇ ಇವತ್ತು ಈ Arogya Jyothi Awards Karnataka Raghavi Trust ಅಂತಕ್ಕಂಥ ಅಧ್ಯಕ್ಷ ಸ್ಥಾನ ಪಡೆದು ನಮಗೂ ಸಹ ಅವರೊಂದು ಹೆಸರನ್ನು ಕೊಟ್ಟಿದ್ದಾರೆ ಅಂದ್ಕೊಂಡಿದ್ದೀನಿ. ನಮ್ಮ ಮಗನಾಗಿ ಮುಂದೆ ಒಳ್ಳೆಯ ರೀತಿಯಲ್ಲಿ ಬೆಳೀಲಿ, ಇಂಥ ಫಂಕ್ಷನನ್ನು ಜಾಸ್ತಿ ಮಾಡಲಿ, ಜಾಸ್ತಿ ಮಾಡೋದಕ್ಕೆ ಶಕ್ತಿ ಕೊಡಲಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಯಾಕೆಂದರೆ ಟೈಮ್ ಇಲ್ಲ, ಅದಕ್ಕೋಸ್ಕರ.